ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಎಮ್ಮ ಇವತ್ತು ಮಲ್ಲಪ್ಪ ಜೋತಾರವರು. ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹೊಂದಿಸ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
आपण जिल्हाधिकारी पाहिजे घेता शासनाचे प्रतिनिधी म्हणून जावं विनंती. आणि दुसरी गोष्ट की आम्ही जे निवेदन दिलं त्याच्या भावना त्यांच्यापर्यंत जावं. नऊ तारखेला महामेळावा आहे आणि आठ तारखेला अधिवेशन सुरू होतं कर्नाटक सरकारचं आणि त्या हिवाळी अधिवेशन आहे त्यांचं. लातूर बेळगावला आहे. त्यांनी जर आम्हाला जर काही रीतसर जर त्यांनी परवानगी दिली महामेळाव्याला तर आमची काही तक्रार नाही, सरकारबद्दल नाही, कलेक्टरच्या बद्दल नाही. पण जर जर झालं नाही तर साहेब आम्ही कर्नाटकच्या त्यांच्या येणाऱ्या वाहनांच्या आम्ही नऊ तारखेला महाराष्ट्र आणि कर्नाटक सीमेवर अडवणूक करणार. कारण या अधिवेशनाच्या काळामध्ये त्यांचे सगळे मंत्री अंबाबाईच्या दर्शनाला आपल्या कोल्हापुरात येतात, महाराष्ट्रात येतात, पण आजपर्यंत आपण आपल्या लोकशाहीच्या दृष्टिकोनात आपण तसं कधी केलेलं नाही आहे की त्यांना अटकाव घालणं किंवा काहीतरी करणं, आणि ती करण्याची आपली इच्छा पण नाही आहे. पण त्यांनी मराठी माणसांच्या अन्याय करू नये या भावना आपण जर लेखी स्वरूपात कळवल्या तर आपल्या त्या आंदोलनाला थोडंसं बळ येईल.
तर एकंदरीत देशभरात आपण जर बघितलं, कुठल्याही आदेशात देशभरात कुठल्या राज्यात झालं तर आपल्याला प्रत्येकाला अधिकार आहे तो आपल्याला आपल्या भावना व्यक्त करायच्या, आपल्या आपल्या भूमिका मांडण्याचा. म्हणून हा असा काय वेगळा आपला काय देशाने वेगळा काय कर्नाटक नाही आहे. त्या लोकांना, मराठी माणसांना आपली भूमिका मांडण्यासाठी मेळावा घेण्याची जुनी पद्धत आहे. मागच्या वेळेस आता दादांनी
ನೀವು ಹೊರಡಿಸಿರ್ತಕ್ಕಂಥ ಆದೇಶವನ್ನು ವಾಪಸ್ ಪಡೆದೇ ಹೋದರೆ ನಮ್ಮ ಜನರಿಗೆ ನಾನು ಕರೆ ಕೊಡ್ತೇನೆ, ಎಲ್ಲ ಪಂಚಮಸಾಲಿಗಳು ಜಿಲ್ಲಾಧಿಕಾರಿ ಆದೇಶವನ್ನು ಸುಟ್ಟು ಹಾಕ್ರಿ. ಎಲ್ಲ ಪಂಚಮಸಾಲಿಗಳು ದೇವರು ನಿಮ್ಗೆ ಕಾಲು ಕೊಟ್ಟೇನೆ, ಎಲ್ಲೆಲ್ಲಿ ನೀವು ಕಾರ್ ತಗೊಂಬರ್ತೀರಿ ಅಲ್ಲಿಯೇ ಕಾರುಗಳನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಿ, ಕಾರುಗಳನ್ನು ನಿಲ್ಲಿಸಿ ಅಲ್ಲೇ ಪ್ರತಿಭಟನೆ ಮಾಡಿರಿ. ಸಾಧ್ಯವಾದ ಅದೇ ಸ್ಥಳದಿಂದ ನಡ್ಕೊಂತ ದೇವರು ನಿಮ್ಗೆ ಭಗವಂತ ಕೈ ಕೊಟ್ಟಾನೆ, ಕಾಲು ಕೊಟ್ಟಾನೆ, ಆ ಕಾಲು ನಡಿಗೆ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಬಂದು ಮುತ್ತಿಗೆ ಹಾಕುವಂಥ ಪ್ರಯತ್ನ ಮಾಡಿರಿ. ಹತ್ತನೇ ತಾರೀಕು ಒಂದು ವೇಳೆ ಮುತ್ತಿಗೆ ಹಾಕೋದಕ್ಕೆ ತಡೆಗಟ್ಟುವ ಪ್ರಯತ್ನ ಮಾಡಿದರೆ ನಿಮ್ಮ ಜೊತೆ ನಾನು ಸಹ ಸೇರಿಕೊಂಡು ಸುವರ್ಣ ವಿಧಾನಸೌಧದ ಗೇಟ್ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಕೈಗೊಳ್ಳುವಂಥ ಸಂದರ್ಭ ಬರುತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ನಾನು ಸರ್ಕಾರಕ್ಕೆ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ತಾಳ್ಮೆಯನ್ನು, ನಮ್ಮ ಸಹನೆಯನ್ನು ಪರೀಕ್ಷೆ ಮಾಡಕ್ಕೆ ಹೋಗಬೇಡಿ. ನಮ್ಮ ಮತಗಳಿಂದ ನಿಮ್ಮ ಸರ್ಕಾರ ಬಂದೈತಿ. ಇವತ್ತು ಲಿಂಗಾಯತರು ಓಟ್ ಹಾಕ್ಯಾರಪ್ಪ ಅಂತಂದ್ರೆ ನೀವೇನೋ ಭಾಳ ದೊಡ್ಡ ಘನಾಂಧರಿ ಕೆಲಸ ಮಾಡ್ತೀನಿ ಓಟ್ ಹಾಕಿಲ್ಲ. ಹಿಂದಿನ ಸರ್ಕಾರ ಕೊಡಬೇಕಾಗಿತ್ತು ಮೀಸಲಾತಿಯನ್ನ ಸಮಯಕ್ಕೆ ಸರಿಯಾಗಿ ಕೊಡ್ಲಿಲ್ಲ ನಮ್ಮ ಕಾರಣಕ್ಕೆ ನಾನು ಮೂರು ತಿಂಗಳು ಸತ್ಯಾಗ್ರಹ ಕುಂತಕ್ಕೆ ನೊಂದುಕೊಂಡು ನಮ್ಮ ಜನ ನೀವಾದ್ರೂ ಕೊಡ್ತೀನಿ, ನಿಮ್ಮ ಒಳಗಿರ್ತಕ್ಕಂಥ ಶಾಸಕರು ಕೊಟ್ಟಂತ ಭರವಸೆ ಆಸೆಗೆ ನಮ್ಮ ಜನ ನಿಮಗೆ ಮತಗಳ ಭಿಕ್ಷೆ ಕೊಟ್ಟಿದ್ದಾರೆ. ಆ ಮತಗಳ ಭಿಕ್ಷೆ ಕೊಟ್ಕೊಂಡು ನಮ್ಮ ಹಿತವನ್ನು ಕಾಪಾಡೋದು ಪ್ರಯತ್ನ ಮಾಡಿ ಹೊರತು ಹತ್ತಿಕ್ಕೊಂದು ಪ್ರಯತ್ನವನ್ನ, ತೊಂದರೆ ಕೊಡೋದು ಪ್ರಯತ್ನವನ್ನ, ಅರೆಸ್ಟ್ಮೆಂಟ್ ಮಾಡೋ ಪ್ರಯತ್ನವನ್ನ ಸರ್ಕಾರ ಮಾಡಬಾರ್ದು. ನಮ್ಮ ಜಿಲ್ಲಾಧಿಕಾರಿಗಳಿಗೆ ಇಚ್ಛೆ ಪಡ್ತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಇಪ್ಪತ್ತೆರಡು ಪ್ರತಿಭಟನೆ ಮಾಡುವಂಥ ಅವಕಾಶ ಇದೆ. ನಾವು ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಕೊಡೋ ಪ್ರಯತ್ನ ಮಾಡ್ತಾ ಇಲ್ಲ. ನಮ್ಮ ವಾಹನಗಳಿಗೆ ನಿಮ್ಮ ಟ್ರ್ಯಾಕ್ಟರ್ಗಳು ಬರಲಿಕ್ಕೆ ವಾ ಟ್ರಾಫಿಕ್ ಜಾಮ್ ತೊಂದರೆ ಆದರೆ ಟ್ರ್ಯಾಕ್ಟರ್ಗಳ ಬಗ್ಗೆ ನೀವು ಬೇಕಾದ್ರೆ ಕ್ರಮ ತೆಗೆದುಕೊಳ್ರಿ, ನಾವು ಅದಕ್ಕೆ ಇಲ್ಲೇ ಬರ್ತಾರೆ, ಬೆಳಗಾವಿ ವಿಧಾನಸೌಧಕ್ಕೆ ಬರ್ತಾರೆ. ನಮ್ಮ ಉತ್ತರ ಕರ್ನಾಟಕ, ನಮ್ಮ ಪಂಚಮಸಾಲಿಗಳು, ನಮ್ಮ ವಿಧಾನಸೌಧ, ನಮ್ಮ ಬೆಳಗಾವಿ, ನಮ್ಮ ಉತ್ತರ ಕರ್ನಾಟಕ, ಇದು ನಮ್ಮ ಹಕ್ಕು. ನಮ್ಮ ಸಮಸ್ಯೆಗಳನ್ನು ಇಲ್ಲೇ ಕೇಳಬೇಕು, ನಮ್ಮ ಪರಿಹಾರಗಳನ್ನು ಇಲ್ಲೇ ಪಡ್ಕೊಳ್ಬೇಕು, ನಮ್ಮ ಹಕ್ಕನ್ನು ಇಲ್ಲೇ ಮಂಡಿಸಬೇಕು, ನಮ್ಮ ನ್ಯಾಯವನ್ನು ಇಲ್ಲೇ ಪಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಸುವರ್ಣ ವಿಧಾನಸೌಧ ಕಟ್ಟಿರೋ ಹೊರತು ಉತ್ತರ ಕರ್ನಾಟಕದವರು ಲಿಂಗಾಯತ ಹೋರಾಟ ಮಾಡುವ ಮಾಡಲಿಕ್ಕೆ ಹತ್ತಿಕ್ಲಿಕ್ಕೋಸ್ಕರ ಉತ್ತರ ಕಟ್ಕೊಟ್ಟಿಲ್ಲ. ಇವರೆಲ್ಲ ಹಳೆ ಮೈಸೂರು ಭಾಗದವರು, ಇರ್ತಕ್ಕಂಥ ಏನೋ ಸಿ ಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಇವರು ಹಳೆ ಮೈಸೂರು ಭಾಗದವರು. ಉತ್ತರ ಕರ್ನಾಟಕ ಜನಪರ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಕಳೆದ ಹದಿನೈದು ದಿವಸಗಳಿಂದ ಯಾವಾಗ ನಾವು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿದ್ವಿ, ಅವತ್ತಿಂದ ಇವತ್ತಿನವರೆಗೂ ನಮ್ಮ ಎಲ್ಲ ಪದಾಧಿಕಾರಿಗಳು ಫೋನ್ ಮಾಡೋದು, ಪೊಲೀಸ್ ಮುಖಾಂತರ ಅರೆಸ್ಟ್ಮೆಂಟ್ ಮಾಡುವಂಥದ್ದು, ನಿಮ್ಮ ವಾಹನದ ನಂಬರ್ ಹೇಳ್ರಿ, ಎಷ್ಟು ಜನ ಬರ್ತೀರಿ ಅಂತೇಳಿ ಕಳೆದ ಒಂದು ವಾರದಿಂದ ಇವರು ಹತ್ತಿಕ್ಕೊಂದು ಪ್ರಯತ್ನ ಮಾಡಿದ್ರು. ಆದರೂ ನಮ್ಮ ಜನ ಯಾವುದೇ ಹೆದರಿಕೆಗೆ ಬಗ್ಲಾರ್ದರೆ, ಯಾವುದೇ ರೀತಿ ಅಂಜಿಕೆ ಬರ್ಲಾರ್ದೆ ಧೈರ್ಯವಾಗಿ ಬರ್ಲಿಕ್ಕೆ ಶುರು ಮಾಡಿದ್ರು. ಕೊನೆಗೆ ಏನು ಮಾಡಿದ್ರು, ನೀವು ನಡೆಸುವಂಥ ಪ್ರದೇಶವನ್ನು ನಾವು ಯಾವ ಕಾರಣಕ್ಕೂ ಕೊಡೋದಿಲ್ಲ, ಬೇರೆ ಕಡೆ ಮಾಡ್ರಿ ಅಂತೇಳಿ ಉದ್ದೇಶಪೂರ್ವಕವಾಗಿ ಬೆಳಗಾವಿ ಬಿಟ್ಟು ಮಾಡ್ರಿ ಅಂತೇಳಿ ಅದನ್ನು ಒತ್ತಡ ಹಾಕೋ ಪ್ರಯತ್ನ ಮಾಡಿದ್ರು. ನಾವು ಹೇಳಿದ್ವಿ, ನಾವು ಪ್ರಾಮಾಣಿಕ ಹೋರಾಟ ಮಾಡಕತ್ತೀವಿ, ಶಾಂತಿಯುತ ಹೋರಾಟ ಮಾಡ್ತೀವಿ, ನಾವು ಎಲ್ಲಿ ಹೇಳ್ತೀವಿ ಅಲ್ಲೇ ಮಾಡ್ರಿ, ನೀವು ನಮ್ಮ ಮೈಕ್ ಕಸ್ಕೊಳ್ರಿ, ನಮ್ಮ ಚೇರ್ ತೆಗೆದಾಕ್ರಿ, ನಾವು ಕೊನೆಗೆ ಗುಡಾರ ಹಾಕೊಂಡಾದ್ರೂ ಸಹ ನಾವು ಹೋರಾಟ ಮಾಡ್ತೀವಿ ಅಂತ ಯಾವಾಗ ಖಡಕ್ಕಾಗಿ ಹೇಳಿದ್ವಿ. ಮಧ್ಯಾಹ್ನ ಆಯ್ತು ಮಾಡ್ಕೊಳ್ರಿ ಅಂದ್ರು. ಈ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏನು ಮಾಡ್ಯಾರಪ್ಪ ಅಂತಂದರೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬರುವಂಥ ವಾಹನಗಳನ್ನು ನಾವು ಒಳಗಡೆ ಬೆಳಗಾವಿ ಹನ್ನೆರಡನೇ ಹೆಚ್ಚು ಕಮ್ಮಿ ಹನ್ನೆರಡು ವರ್ಷ ಆಯಿತು. ಈ ಸುದೀರ್ಘವಾಗಿರ್ತಕ್ಕಂಥ ಹೋರಾಟದಲ್ಲಿ ನಾಲ್ಕೈದು ಸರ್ಕಾರಗಳು ಬದಲಾವಣೆ ಆದವು. ನಾವು ಹೋರಾಟ ಮಾಡಿದ ಮೇಲೆ ಸಹ ಎರಡು ಸರ್ಕಾರಗಳು ಬದಲಾವಣೆ ಆದವು, ಮೂರು ಜನ ಮುಖ್ಯಮಂತ್ರಿಗಳಾದರು. ಅದು ಎಲ್ಲಿ ಸಹ ನಮ್ಮ ಹೋರಾಟಕ್ಕೆ ಎಲ್ಲ ಸರ್ಕಾರಗಳು ಶಾಂತ ರೀತಿಯಿಂದ ಮಾಡುವಂಥ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ರು, ಸಹಕಾರ ಕೊಟ್ಟಿದ್ರು. ಇದುವರೆಗೂ ಸಹ ಯಾವುದೇ ನಮ್ಮ ಕಾರ್ಯಕರ್ತರ ಮೇಲೆ ಒಂದು ಕೇಸ್ ಸಹ ಹಾಕದಂಗೆ ನಾವು ನೋಡ್ಕೊಂಡಿದ್ರು. ಅಂದರೆ ಎಲ್ಲ ಸರ್ಕಾರಗಳು ಗೊತ್ತಿತ್ತು, ಪಂಚಮಸಾಲಿಗಳು ಮಾಡುವಂಥ ಹೋರಾಟ ಅದು ನ್ಯಾಯಯುತವಾದಂಥ ಹೋರಾಟ, ಅದು ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಹೋರಾಟ, ಅದು ಮೀಸಲಾತಿ ಹೋರಾಟ. ಈ ಸಮುದಾಯದ ಮತಗಳಿಂದಲೇ ನಮ್ಮ ಸರ್ಕಾರ ಬಂದಿದೆ. ಈ ಸಮುದಾಯ ಹಿತವನ್ನು ಕಾಪಾಡೋ ಪ್ರಯತ್ನವನ್ನು ಮಾಡಬೇಕು ಹೊರತು ಇವ್ರ ಮೇಲೆ ದಬ್ಬಾಳಿಕೆ ಮಾಡುವಂತಹ, ದೌರ್ಜನ್ಯ ಮಾಡೋ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದನ್ನೋ ಕಾರಣವನ್ನು ಇಟ್ಕೊಂಡು ಇದುವರೆಗೂ ಅದು ಜಗದೀಶ್ ಶೆಟ್ಟರ್ ಸರ್ಕಾರ ಇರ್ಬೋದು, ಇಲ್ಲಿವರೆಗೆ ಬಂದಿರತಕ್ಕಂಥ ಎಲ್ಲ ಸರ್ಕಾರಗಳು ಮೀಸಲಾತಿಯನ್ನು ಬೆಂಬಲಿಸ್ತಾ, ಮೀಸಲಾತಿ ಹೋರಾಟಗಾರರಿಗೆ ಸಹಕಾರ ಕೊಡ್ತಾ ತಮ್ಮ ತಮ್ಮ ಅವಧಿಯೊಳಗೆ ಎಷ್ಟು ಮಟ್ಟಿಗೆ ಸ್ಪಂದನೆ ಮಾಡಬೇಕಾಗಿತ್ತು ಸ್ಪಂದನೆ ಮಾಡುವಂಥ ಕೆಲಸವನ್ನು ಎಲ್ಲರೂ ಮಾಡ್ತಾ ಬಂದಿದ್ದಾರೆ. ಆದರೆ ವಿಷಾದನೀಯ ಸಂಗತಿ ಅಂತಂದರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ ನಾವು ಇಷ್ಟಲಿಂಗ ಪೂಜೆ ಹೋರಾಟ ಮಾಡಿದ್ವಿ. ಕರ್ನಾಟಕದ ಸುಮಾರು ಹನ್ನೆರಡು ಜಿಲ್ಲೆಗಳಲ್ಲಿ ಒಂಬತ್ತು ತಿಂಗಳ ಕಾಲ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು, ಯಾವ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಸಹ ಅಂತ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಸಹ ಬಹುತೇಕ ಎಲ್ಲ ಸಂದರ್ಭದಲ್ಲಿ ಎಲ್ಲಿ ನಮಗೆ ತೊಂದರೆ ಕೊಡಲಿಲ್ಲ. ದೂರ ಅಂತಂದ್ರೆ ಯಾವಾಗ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆದು ಮಾತುಕತೆ ಮಾಡಿದ ಮೇಲೆ ಅವ್ರ ಮಾತುಕತೆ ನಮ್ಗೆ ಅವಮಾನ ಆಯಿತು. ಅವ್ರ ಮಾತುಕತೆ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮಗೆ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು. ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.